ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಕ್ಸ್ಪ್ಲೇನ್ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಎಪಿಸೋಡನ್ನೂ ನಮ್ಮ ಆರೋಗ್ಯದ ಬಗ್ಗೆ ನಾವು ನೀಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ನಮಗೆ ಕೊಡುವಂತಹ ಒಂದು ಸಪೋರ್ಟ್ ಇದು. ನೋಡಿ ಸ್ನೇಹಿತರೆ, ಪ್ರತಿನಿತ್ಯ ಊಟ ಆದ ನಂತರ ರಾತ್ರಿಯಲ್ಲಿ ಬೆಲ್ಲವನ್ನು ಸೇವನೆ ಮಾಡಬೇಕು, ಚೂರು ಒಂದಷ್ಟು ಬೆಲ್ಲವನ್ನು. ಕಾರಣ, ನಾವು ಆ ರಾಸಾಯನಿಕ ಈ ರಾಸಾಯನಿಕ ತಿಂದು ಅದು ಜೀರ್ಣಕ್ರಿಯೆ ಆಗದೇನೆ ಮಲಬದ್ಧತೆ ಅಂತೆ, ಅದೇನು ಹೇಳ್ತಾರೆ BP sugar ಅಂತೆ, ಇವೆಲ್ಲ ಶುರುವಾಗುತ್ತೆ. ಅಂತಹದನ್ನು ಬರಬಾರದು ಎಂದರೆ ನಾವು ಒಂದಷ್ಟು ಬೆಲ್ಲವನ್ನು ಸೇವನೆ ಮಾಡಬೇಕು. ಸ್ನೇಹಿತರೆ, ಚೆನ್ನಾಗಿ ಅಡುಗೆ ಮಾಡುವ ತಿಳಿದಿರ್ತಕ್ಕಂತಹ ಅಡುಗೆ ಭಟ್ರು ಕಂಪಲ್ಸರಿ ಬೆಲ್ಲ ಹಾಕ್ತಾರೆ ಸಾರಿಗೆ ಮತ್ತು ಮೊಸರು ಈ ರಸಕ್ಕೆ. ಕಾರಣ ಅವ್ರಿಗೆ ಗೊತ್ತು ಇದು ಅಮೃತವಾಗುತ್ತೆ ಅಂತ. ಈಗ ಅಡುಗೆ ಮಾಡೋರು ಕೆಲವರು ಅಜಿನೋಮೋಟೊ ಹಾಕ್ತಾರೆ, ಟೇಸ್ಟಿಂಗ್ ಪೌಡರ್. ಚೆನ್ನಾಗಿ ಟೇಸ್ಟಿಂಗ್ ಪೌಡರ್ ತಿಂದು ಬೇಗ ಅನೇಕ ರೀತಿಯ ಕಾಯಿಲೆ ತರಿಸ್ಕೊಳ್ಳೋಕ್ಕೆ. ಈ ಥರ ಆಗಬಾರ್ದು. ಯಾವುದೇ ಆಹಾರವಾಗಲಿ ಶುದ್ಧವಾಗಿ ಅದು ಆರೋಗ್ಯವಾಗಿರಬೇಕು ಹೊರತು ಅನಾರೋಗ್ಯ ತರುವಂಥ ಆಹಾರ ಸೇವನೆ ಮಾಡಬಾರ್ದು. ಅದೇ ರೀತಿ ಈ ರಾತ್ರಿಯಲ್ಲಿ ಊಟ ಆದ ನಂತರ ಒಂದಷ್ಟು ಬೆಲ್ಲವನ್ನು, ಇಷ್ಟಿಷ್ಟು ಬೇಕಾಗಿಲ್ಲ, ಇಷ್ಟು ಸಾಕು. ಇಷ್ಟು ಬೆಲ್ಲವನ್ನು ಸೇವನೆ ಮಾಡಿ ನಾವು ಮಲಗುವುದರಿಂದ ನಮಗೆ ಅನೇಕ ಕಾಯಿಲೆಗಳು ಇದು ತೆಗೆದಾಗುತ್ತೆ. ಅಷ್ಟು ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಅದೇ ಸ್ವಲ್ಪ ಉಷ್ಣ ಆದರೂ ಆಗಾಗ ಜೀರಿಗೆ ನೀರು ಅಂದರೆ ಮನೇಲಿ ಮಾಡ್ಕೋಬೇಕು, ಮತ್ತು ಅದನ್ನು ಬಾಟ್ಲ್ ಬಾರ್ದು ಅವಶ್ಯ ಇಲ್ಲ. ಜೀರಿಗೆ ನೀರು, ಎಳ್ನೀರು ಇತ್ಯಾದಿಗಳನ್ನು ಸೇವನೆ ಮಾಡಬೇಕು.
ಸ್ನೇಹಿತರೆ, ಈ ಬೆಲ್ಲ ಅಷ್ಟು ಅಮೃತವಾಗಿ ನಮಗೆ ಪರಿವರ್ತನೆ ಆಗುತ್ತೆ. ಇದು ಪ್ರತಿಯೊಬ್ಬರು ಒಂದು ಅಭ್ಯಾಸವಾಗಿ ಇಟ್ಟುಕೊಂಡು ಸೇವನೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಮಾಡಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.